ಸರಿ.
ಮೊಹಮ್ಮದ್ ಪೈಗಂಬರರ ಬಗ್ಗೆ ಮಾನವ ಇರ್ತಕ್ಕಂಥ ಸಂದೇಶ ಏನನ್ನು ತಿಳಿಸ್ಬೇಕು.
ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಸ್ಲಾಂ ಧರ್ಮದ ಪ್ರವಾದಿ. ಅವರ ಮಾನವ ಕುಲಕ್ಕೆ ಕೊಟ್ಟ ಪ್ರಮುಖ ಸಂದೇಶವೆಂದರೆ ಸಮಾನತೆ, ದಯೆ ಮತ್ತು ನ್ಯಾಯ. ಅವರು ಎಲ್ಲಾ ಮನುಷ್ಯರು ಸಮಾನರು, ಒಬ್ಬರನ್ನೊಬ್ಬರು ಸಹಾಯ ಮಾಡಬೇಕೆಂದು ಬೋಧಿಸಿದರು. ಧರ್ಮ, ಜಾತಿ, ವರ್ಣ ಮತ್ತು ಭಾಷೆಯ ಭೇದವಿಲ್ಲದೆ ಎಲ್ಲರಿಗೂ ಗೌರವ ತೋರಿಸಬೇಕು ಎಂಬುದು ಅವರ ಸಂದೇಶದ ಪ್ರಮುಖ ಭಾಗ. ಅವರ ಬೋಧನೆಗಳು ಶಾಂತಿ, ಸಹಾನುಭೂತಿ ಮತ್ತು ಪರಸ್ಪರ ಸಹಕಾರದ ಮೇಲೆ ಆಧಾರಿತವಾಗಿವೆ. ಅವರು ಬಡವರನ್ನು ಸಹಾಯಿಸುವುದು, ಸತ್ಯವಂತಿಕೆಯನ್ನು ಪಾಲಿಸುವುದು ಮತ್ತು ಪ್ರಾಮಾಣಿಕ ಜೀವನವನ್ನು ನಡೆಸುವುದನ್ನು ಸಾರಿದರು. ಇಂದಿಗೂ ಮೊಹಮ್ಮದ್ ಪೈಗಂಬರ್ ಅವರ ಸಂದೇಶಗಳು ಸಮಾಜದಲ್ಲಿ ಶಾಂತಿ ಮತ್ತು ಸಹಬಾಳ್ವೆಗೆ ಪ್ರೇರಣೆ ನೀಡುತ್ತವೆ. ಸರಿ.
ಮೊಹಮ್ಮದ್ ಪೈಗಂಬರರ ಬಗ್ಗೆ ಮಾನವ ಇರ್ತಕ್ಕಂಥ ಸಂದೇಶ ಏನನ್ನು ತಿಳಿಸ್ಬೇಕು.
ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಸ್ಲಾಂ ಧರ್ಮದ ಪ್ರವಾದಿ. ಅವರ ಮಾನವ ಕುಲಕ್ಕೆ ಕೊಟ್ಟ ಪ್ರಮುಖ ಸಂದೇಶವೆಂದರೆ ಸಮಾನತೆ, ದಯೆ ಮತ್ತು ನ್ಯಾಯ. ಅವರು ಎಲ್ಲಾ ಮನುಷ್ಯರು ಸಮಾನರು, ಒಬ್ಬರನ್ನೊಬ್ಬರು ಸಹಾಯ ಮಾಡಬೇಕೆಂದು ಬೋಧಿಸಿದರು. ಧರ್ಮ, ಜಾತಿ, ವರ್ಣ ಮತ್ತು ಭಾಷೆಯ ಭೇದವಿಲ್ಲದೆ ಎಲ್ಲರಿಗೂ ಗೌರವ ತೋರಿಸಬೇಕು ಎಂಬುದು ಅವರ ಸಂದೇಶದ ಪ್ರಮುಖ ಭಾಗ. ಅವರ ಬೋಧನೆಗಳು ಶಾಂತಿ, ಸಹಾನುಭೂತಿ ಮತ್ತು ಪರಸ್ಪರ ಸಹಕಾರದ ಮೇಲೆ ಆಧಾರಿತವಾಗಿವೆ. ಅವರು ಬಡವರನ್ನು ಸಹಾಯಿಸುವುದು, ಸತ್ಯವಂತಿಕೆಯನ್ನು ಪಾಲಿಸುವುದು ಮತ್ತು ಪ್ರಾಮಾಣಿಕ ಜೀವನವನ್ನು ನಡೆಸುವುದನ್ನು ಸಾರಿದರು. ಇಂದಿಗೂ ಮೊಹಮ್ಮದ್ ಪೈಗಂಬರ್ ಅವರ ಸಂದೇಶಗಳು ಸಮಾಜದಲ್ಲಿ ಶಾಂತಿ ಮತ್ತು ಸಹಬಾಳ್ವೆಗೆ ಪ್ರೇರಣೆ ನೀಡುತ್ತವೆ.